ಎಲ್ಲರಿಗೂ veeru kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru kannada ಸರ್. ಇವತ್ತಿನ ತರಗತಿಯಲ್ಲಿ ನಾನು GS ಶಿವರುದ್ರಪ್ಪನವರು ಬರೆದಿರ್ತಕ್ಕಂತಹ ಸಂಜೆಯ ದಾರಿ ಅನ್ನುವಂತಹ ಕವಿತೆಯ ಭಾಗ 2ರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ವಿವರಣೆಯನ್ನ ನೀಡ್ತಾ ಇದ್ದೇನೆ. ನೋಡಿ, ಈ ಒಂದು ಪದ್ಯ ಭಾಗ ನಿಮಗೆ 16 ಅಂಕಕ್ಕೆ ಪರೀಕ್ಷೆಯಲ್ಲಿ ಕೇಳ್ತಾರೆ ಅಂತಕ್ಕಂಥದ್ದು. 6 ಅಂಕ ಇಲ್ಲಿ ಭಾವಾರ್ಥ, ಹಾಗೇನೆ 10 ಅಂಕಗಳು ಪ್ರಶ್ನೆಗೆ ಕೇಳ್ತಾರೆ. ಹಾಗಾಗಿ 16 ಅಂಕಗಳು ಈ ಎರಡೂ ಭಾಗ ಇದೆ. ಭಾಗ 1 ಆಲ್ರೆಡಿ ನನ್ನ ಚಾನಲ್ ಇದೆ ನೋಡಿ. ಹಾಗೇನೆ ಭಾಗ 2ರ ವಿಚಾರವನ್ನ ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನು ಮಾಡೋಣ. ನೋಡಿ, ಈ ಕವಿತೆಯನ್ನ ಓದ್ತಾ ಹಾಗೇನೆ ಅದರಲ್ಲಿ ಬರ್ತಕ್ಕಂಥ ತಾತ್ಪರ್ಯದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಹಾಗೆ ಮುಂದುವರೆದಂತೆ 4ನೇ ಪದ್ಯದಲ್ಲಿ ನಾವು ಗಮನಿಸೋದಾದ್ರೆ, 30 ವರ್ಷದ ದುಡಿತ ಅಧಿಕಾರಕ್ಕೆ ದರ್ಪಕ್ಕೆ ಬಿಂಕಕ್ಕೆ ಬೆಲೆಗೊಟ್ಟು ಜನದ ಬಡಿತ ಅದರೊಡನೆ ಕುಣಿತ ಅನ್ನುವಂತಹ ಸಾಲಿದ್ದಿಲ್ಲ. ಅಲ್ಲಿ ನೋಡಿ, ಈ ಅಧಿಕಾರಿ ಅಥವಾ ಈ ವ್ಯಕ್ತಿ ತನ್ನ ವೃತ್ತಿ ಜೀವನವನ್ನ 30 ವರ್ಷ ಕಳೆದಿದ್ದಾನೆ. 30 ವರ್ಷ ಅಧಿಕಾರವನ್ನ ಇಲ್ಲಿ ಇಲ್ಲ ಒಂದ್ ಕಡೆ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದಾನೆ. ಈಗ ನಿವೃತ್ತಿಯಾಗಿದೆ ಅವನಿಗೆ, ಆ ಕೆಲಸದಿಂದ ನಿವೃತ್ತಿಯನ್ನ ಹೊಂದಿದ್ದಾನೆ. ಇಳಿ ವಯಸ್ಸಿನ ವ್ಯಕ್ತಿ ತನ್ನ 30 ವರ್ಷಗಳ ಕಾಲ ಅಧಿಕಾರ ಅವಧಿಯಲ್ಲಿ ಹೇಗೆ ತನ್ನ ಸುತ್ತಮುತ್ತಲಿನ ಅವರ ಸಮಾಜವನ್ನು ಯಾವ ರೀತಿ ನೋಡ್ತಾ ಇದ್ದ, ಅಥವಾ ಸುತ್ತಮುತ್ತಲಿನ ಸಹಪಾಠಿಗಳನ್ನ, ತನ್ನ ಜೊತೆಯಲ್ಲಿರ್ತಕ್ಕಂತಹ ಸಹಪಾಠಿಗಳನ್ನ, ಹಾಗೇನೆ ಅವನ ಕೈ ಕೆಳಗೆ ಕೆಲಸವನ್ನ ಮಾಡ್ತಾ ಇದ್ದವರನ್ನ ಅಹಂಕಾರದಿಂದ ದರ್ಪದಿಂದ ನಡೆಸಿಕೊಂಡ ಬಗ್ಗೆ ಆ ವ್ಯಕ್ತಿ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ, ಈಗ ಆತ್ಮ ವಿಮರ್ಶೆಯನ್ನ ಮಾಡ್ಕೊಳ್ತಾ ಇದ್ದಾನೆ. ಯಾಕೆ ನಾನು ಈಗ ಮಾಡ್ದೆ, ಯಾಕೆ ನನಗೆ ನನ್ನ ಅಲ್ಲಿ ಅಧಿಕಾರದ ಮದ, ಅದು ಅಹಂಕಾರ ಯಾಕೆ ನನ್ನನ್ನು ಈಗ ಮಾಡ್ತು ಅಂತ ಪಶ್ಚಾತ್ತಾಪವನ್ನ ಪಡ್ತಾ ಇದ್ದಾನೆ, ಆತ್ಮ ವಿಮರ್ಶನೆಯನ್ನ ಮಾಡ್ಕೊಳ್ತಾ ಇದ್ದಾನೆ ಈ ಒಂದು ಸಾಲುಗಳಲ್ಲಿ. ಹಾಗೇನೆ ಮತ್ತೆ ಮಾತಾಡ್ತಾ ಇದ್ದಾನೆ ಇಲ್ಲಿ, ಯಾವ ಪುರುಷಾರ್ಥ, ಛೇ ನನ್ನ ಅಧಿಕಾರ, ಅವನು ಹೇಳ್ತಾನೆ, ಯಾವ ಪುರುಷಾರ್ಥವನ್ನು ಪಡೆದೀತು ಜೀವ, ಇತ್ತು ಅವಕಾಶವಿತ್ತು, ತಿಳಿವಿತ್ತು, ಬೆಳಕಿತ್ತು, ಎದೆ ಹೊಸ್ತಿಲಿನಲ್ಲೇ ಕಾಯುತ್ತಿದ್ದನು ದೇವ, ಎದೆ ಹೊಸ್ತಿಲಿನಲ್ಲೇ ಕಾಯುತ್ತಿದ್ದನು ದೇವ, ಒಳಗೆ ಬರಲಪ್ಪಣೆಯೇ ಎಂಬ ದನಿ ಕೇಳಿದರೂ ಅದು ಬೇಡವಾಗಿತ್ತು ಅಂತಕ್ಕಂತಹ ಸಾಲುಗಳನ್ನು ಗಮನಿಸಿದಾದ್ರೆ ನೋಡಿ, ಅವನಿಗೆ ಅವನೇ ಆತ್ಮವಿಮರ್ಶನೆ ಮಾಡ್ಕೊಳ್ತಾ ಇದ್ದಾನೆ, ಪಶ್ಚಾತ್ತಾಪವನ್ನ ಮಾಡ್ಕೊಳ್ತಾ ಇದ್ದಾನೆ. ನೋಡಿ, ವೃತ್ತಿ ಜೀವನದಲ್ಲಿ ತಾನ್ ಮಾಡಿರ್ತಕ್ಕಂತಹ ಪಾಪ ಕಾರ್ಯಗಳು ಈಗ ಅವನ ಬೆನ್ನನ್ನ ಹತ್ತುತ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಇಲ್ಲಿ ನೋಡಿ, ಈ ವ್ಯಕ್ತಿ ಅಧಿಕಾರ ಇದ್ದಾಗ ಅಹಂಕಾರದಿಂದ ವರ್ತಿಸ್ತಾನೆ.
ಅಧಿಕಾರದಿಂದ ನಿವೃತ್ತಿ ಹೊಂದಿದ ಮೇಲೆ ತಾನು ತನ್ನ ಅಧಿಕಾರ ಅವಧಿಯಲ್ಲಿ ತೋರಿಸಿದಿರ್ತಕ್ಕಂತಹ ದರ್ಪ, ಈಗ ಅದಕ್ಕೆ ಪಶ್ಚಾತ್ತಾಪವನ್ನ ಪಡ್ತಾ, ನಾನು ಯಾವ ಪುರುಷಾರ್ಥಕ್ಕೋಸ್ಕರ ಆಗ ಆ ರೀತಿ ಆ ಜನಗಳ ಹತ್ರ ನಡ್ಕೊಂಡೆ ಅಂತಕ್ಕಂತಹ ಪ್ರಶ್ನೆ ಅವನನ್ನ ಕಾಡೋದಕ್ಕೆ ಪ್ರಾರಂಭ ಆಗಿದೆ. ಈ ಜೀವನದಲ್ಲಿ ನಾನು ಯಾಕೆ ಬೇರೆಯವರಿಗೆ ಸಹಾಯ ಮಾಡಲಿಲ್ಲ, ನನಗೆ ಅವಕಾಶ ಇತ್ತು, ಯಾಕೆ ನಾನು ಬೇರೆ ಜನಗಳ ಜೊತೆ ನಾಲ್ಕು ಜನಗಳಿಗೆ ಯಾಕೆ ನಾನು ಸಹಾಯವನ್ನ ಮಾಡಲಿಲ್ಲ ಅಂತಕ್ಕಂಥ ಪ್ರಶ್ನೆ ಅವನನ್ನ ಕಾಡ್ತಾ ಇರ್ತಕ್ಕಂಥದ್ದು. ಹಾಗೆ ನನಗೆ ಅವಕಾಶ ಇತ್ತು, ತಿಳುವಳಿಕೆ ಇದೆ, ನನಗೆ ಜ್ಞಾನ ಇತ್ತು, ಹಾಗೆ ಎಲ್ಲವೂ ಕೊಟ್ಟಿದ್ದ ಆ ಭಗವಂತ. ಆದ್ರೆ ಆ ಭಗವಂತ ಎಲ್ಲ ಕೊಟ್ಟಿದ್ದಾನೆ, ಆ ದೇವರು ನನ್ನ ಮನಸ್ಸಲ್ಲಿ ಸಮಾಜಕ್ಕೆ ಏನಾದ್ರೂ ಒಳ್ಳೇದ್ ಮಾಡು ಅಂತ ಹೇಳ್ತಾ ಇದ್ದ. ಆದ್ರೆ ಅದನ್ನ ಯಾವುದಕ್ಕೂ ನಾನು ಕಿವಿಗೊಡದೆ ಇಲ್ಲಿ ನನ್ನ ಅಧಿಕಾರದ ಮದದಲ್ಲಿ ಯಾವುದೂ ನನಗೆ ಕೇಳಿಸ್ಲಿಲ್ಲ ಎಂದು ತನ್ನ ಇಳಿ ವಯಸ್ಸಿನಲ್ಲಿ ನಿವೃತ್ತಿ ಜೀವನದಲ್ಲಿ ಈ ಸಂಜೆಯ ದಾರಿಯಲ್ಲಿ ನಡೆಯುತ್ತಾ ತನ್ನ ಮಾಡಿರ್ತಕ್ಕಂತಹ ಪಾಪಕ್ಕೆ, ತಾನು ಮಾಡಿರ್ತಕ್ಕಂತಹ ಕೆಟ್ಟ ಕೆಲಸಕ್ಕೆ ಅವನು ಎಲ್ಲೋ ಒಂದ್ ಕಡೆ ಪಶ್ಚಾತ್ತಾಪವನ್ನ ಪಡ್ತಾ ಇದ್ದಾನೆ. ತನ್ನಗ್ ತಾನು ಇಲ್ಲಿ ಎಲ್ಲೋ ಒಂದ್ ಕಡೆ ಪ್ರಶ್ನೆಯನ್ನ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಅದನ್ನೆಲ್ಲ ನೆಂದು ಇಲ್ಲಿ ನೆನಪು ಮಾಡ್ಕೊಂಡು ಅವನು ಪಶ್ಚಾತ್ತಾಪವನ್ನ ಪಡ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ನೋಡಿ, ಇಲ್ಲಿ ಒಂದ್ ಕಡೆ ಯಾವ ರೀತಿ ನಾವು ಸಹಾಯವನ್ನ ಮಾಡ್ಬೇಕು ಅಂದ್ರೆ ಯಾವಾಗ ಮಾಡ್ಬೇಕು ನೋಡಿ. ಇನ್ನೊಂದು ಈ ಪದ್ಯದಲ್ಲಿ ಐದನೇ ಪದ್ಯದಲ್ಲಿ ನಾವು ಗಮನಿಸಿದ್ರೆ ಐದನೇ ಪದ್ಯದ ಸಾಲುಗಳಲ್ಲಿ ಹೊತ್ತು ಹೋದ ಮೇಲೆ ಯಾರು ಬಲ್ಲರೋ ನಿನ್ನ. ನೋಡಿ, ಹೊತ್ತು ಹೋದ ಮೇಲೆ ಯಾರು ಬಲ್ಲರೋ ನಿನ್ನ, ಹೊತ್ತು ಹೋಗದ ಮುನ್ನ, ಮೃತ್ಯು ಮುಟ್ಟದ ಮುನ್ನ, ತೊತ್ತು ಕೆಲಸವ ಮಾಡು ಅನ್ನುವಂತಹ ಸಾಲಿದೆಯಲ್ಲ ನೋಡಿ. ಮನುಷ್ಯನಿಗೆ ಅವಕಾಶ ಸಿಕ್ತಾಗ ಒಳ್ಳೆ ಸಮಾಜಕ್ಕೆ ಒಳ್ಳೇದನ್ನ ಮಾಡ್ಬೇಕು. ಯಾರಿಗೆ ಇಲ್ಲಿ ಕೆಟ್ಟದ್ದಿಲ್ಲಿ ಎಲ್ಲ ಒಂದ್ ಕಡೆ ಇಲ್ಲಿ ಒಂದ್ ಕಡೆ ಒಳ್ಳೇದನ್ನ ಮಾಡಕ್ಕಾಗದವ್ರು ಕೆಟ್ಟದನ್ನ ಮಾಡಬಾರ್ದು ಅಂತಕ್ಕಂಥದ್ದು ಒಂದು ವಿಚಾರ ಇಟ್ಕೊಂಡು ಇಲ್ಲಿ ಒಳ್ಳೇದನ್ನ ಮಾಡ್ಬೇಕು. ಯಾಕೆ ನೋಡಿ, ಇಲ್ಲಿ ಅದು ಇಲ್ಲಿ ಇನ್ನೊಂದು ಸ್ವಲ್ಪ ಮುಂದುವರೆದಂತೆ ಅದು ಮುಳುಗುತ್ತಿದೆ ಹೊತ್ತು, ಈಗ ಅದು ಇಲ್ಲಿ ಸುಡು ಪಡುವಣ ಚಿತೆಯಲ್ಲಿ ಅಗಲ ಹೆಣ ಉರಿಯುತ್ತಿದೆ ನೋಡು ನೋಡು. ಅದು ಮುಳುಗುತ್ತಿದೆ ಹೊತ್ತು, ಈಗ ಸೂಡು ಇಲ್ಲಿ ಪಡುವಣದ ಚಿತೆಯಲ್ಲಿ ಹಗಲ ಹೆಣ ಉರಿಯುತ್ತಿದೆ ನೋಡು ಅಂತಕ್ಕಂತಹ ಅಲ್ಲಿ ವಿಚಾರವನ್ನ ನೋಡ್ತದೆ. ಒಟ್ಟಾರೆಯಾಗಿ ಒಂದು ಗಾದೆ ಮಾತಿನಂತೆ ಅವನು ಹೇಳ್ತಾರೆ, ಒತ್ತು ಹೋಗದ ಇಲ್ಲಿ ಮೇಲೆ ಯಾರು ಬಲ್ಲರು ನಿನ್ನ ಅಂತ ಈ ಸಾಲುಗಳಿಂದ ನಾನು ಗಮನಿಸೋದಾದ್ರೆ ನೋಡಿ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು ಅಂತ. ಕಾಲ ಅವಕಾಶ ಇತ್ತು, ಆದ್ರೆ ನಾನು ಸಹಾಯ ಮಾಡಿಲ್ಲ.
ಇಲ್ಲಿ ಎಂಬ ಗಾದೆ ಮಾತಿನಂತೆ ಅಧಿಕಾರವಿದ್ದಾಗ ಮನುಷ್ಯತ್ವದಿಂದ ಮಾನವೀಯತೆಯಿಂದ ನಾಲ್ಕು ಜನರಿಗೆ ಒಳ್ಳೆಯ ರೀತಿಯಲ್ಲಿ ಸೇವೆಯನ್ನ ಮಾಡಿದ್ರೆ ಇಲ್ಲಿ ಅಥವಾ ಉಪಕಾರವನ್ನ ಮಾಡಿದ್ರೆ ಅವು ಸಾವಿನ ನಂತರವೂ ಕೂಡ ಆ ವ್ಯಕ್ತಿ ಬದುಕ್ತಾನೆ ಅಂತಕ್ಕಂಥದ್ದು ಅವನ ಸಾಧನೆ ಮಾತಾಡುತ್ತೆ, ಅವನ ಕೀರ್ತಿ ಮಾತಾಡುತ್ತೆ ಅಂತಕ್ಕಂತಹ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಸತ್ತ ಮೇಲೂ ವ್ಯಕ್ತಿ ಬದುಕಿರ್ತಾನೆ ಅಂತಂದ್ರೆ ಅವನೇನಾದ್ರೂ ಒಳ್ಳೆ ಕೆಲಸ ಮಾಡಿದ್ರೆ ಮಾತ್ರ ಅನ್ನೋದನ್ನ ನಾವಿಲ್ಲಿ ಈ ಸಾಲುಗಳಲ್ಲಿ ಗಮನಿಸ್ತಾ ಹೋಗ್ಬೋದು. ಅದಕ್ಕೆ ಮೃತ್ಯು ಮುಟ್ಟುವ ಮುನ್ನ ತೊತ್ತು ಕೆಲಸವ ಮಾಡು, ಸೇವೆಯನ್ನ ಮಾಡಪ್ಪ ನೀನು. ಸಾಯೋದಕ್ಕೆ ಮುಂಚೆ ಏನಾದ್ರೂ ಒಳ್ಳೆ ಕೆಲಸವನ್ನ ಮಾಡು ಅಂತ ಇಲ್ಲಿ ಕವಿ ಹೇಳ್ತಾ ಇರ್ತಕ್ಕಂಥಂದ್ರೆ ಆ ಕಥೆಯ ನಾಯಕನ ಮುಖಾಂತರನೇ ಹೇಳಿಸ್ತಾ ಇರ್ತಕ್ಕಂಥ ನಾವು ಗಮನಿಸ್ತಾ ಹೋಗ್ಬೋದು. ಒಳ್ಳೆ ಕೆಲಸ ನಾನು ಮಾಡ್ಬೇಕು ಅಥವಾ ಮಾಡ್ಬೇಕಾಗಿತ್ತು. ಹಾಗೇನೆ ಇನ್ನೊಂದ್ ಕಡೆ ನೀನು ಒಳ್ಳೆಯ ಕೆಲಸವನ್ನ ಇಲ್ಲಿ ಒಳ್ಳೆಯ ಕಾರ್ಯಗಳು ಕೆಲಸಗಳು ನಿನ್ನ ಸತ್ತ ಇಲ್ಲಿ ನೀನು ಸತ್ತ ನಂತರವೂ ನಿನ್ನನ್ನ ಜೀವಂತವಾಗಿರಿಸುತ್ತವೆ ಅನ್ನುವಂತಹ ಮಾತುಗಳು. ನೋಡು ಆ ಸೂರ್ಯನನ್ನ ನೋಡಿ, ಅಲ್ಲಿ ಸೂರ್ಯ ಮುಳುಗ್ತಾ ಇದ್ದಾನೆ ನನ್ನ ಆಲೆ ಹೇಳ್ದಾಗೆ ಅದು ಮುಳುಗುತಿಹ ಹೊತ್ತು ಈಗ ಅದು ಸೂಡು. ನೋಡಿ ಆ ಸೂರ್ಯ ಮುಳುಗ್ತಾ ಇದ್ದಾನೆ, ಪಡುವಣ ಚಿತೆಯಲ್ಲಿ ಹಗಲ ಹೆಣ ಹುರಿಯುತ್ತಿದೆ ನೋಡು ನೋಡು ಅನ್ನುವಂಥ ಸಾಲುಗಳು. ಅಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ನೋಡು ಸೂರ್ಯ ಎಷ್ಟು ನಿಸ್ವಾರ್ಥ ಸೇವೆಯನ್ನ ಮಾಡ್ತಾ ಇದ್ದಾನೆ ನೋಡಿ. ಅವನು ಹೇಳ್ತಾ ಇದ್ದ ಸೂರ್ಯ ತನ್ನ ನಿಸ್ವಾರ್ಥ ಸೇವೆಯನ್ನ ಮಾಡಿ ಜಗತ್ತನ್ನ ಬೆಳಗಿ ಮುಳುಗುತ್ತಿದ್ದಾನೆ. ಅದಕ್ಕೆ ಕವಿ ಹೇಳ್ತಾರೆ, ಕವಿ ಮನುಷ್ಯನಿಗೆ ಹೇಳ್ತಿದ್ದಾರೆ, ಬದುಕಿದರೆ ದಿನಕರನಂತೆ ಬದುಕು, ಬದುಕಿದರೆ ಸೂರ್ಯನಂತೆ ಬದುಕಪ್ಪ ನೀನು. ನೋಡಿ, ಸೂರ್ಯ ಒಂದೇ ದಿವಸದಲ್ಲಿ ಬಾಲ್ಯ, ಯೌವನ, ಮುಪ್ಪು ಎಲ್ಲವನ್ನ ಇಲ್ಲಿ ಕಾಣ್ತಾ ಹೋಗ್ತಾನೆ ಅಂತಕ್ಕಂತಹ ಕವಿಯ ಮಾತುಗಳನ್ನ ಗಮನಿಸ್ತಾ ಹೋಗ್ಬೋದು. ಬದುಕಿದರೆ ದಿನಕರನಂತೆ ಬದುಕು ಅಂತ, ಸೂರ್ಯನಂತೆ ಬದುಕಬೇಕು, ಸೂರ್ಯನಂತೆ ಉರಿಬೇಕು ಅಂತಕ್ಕಂತಹ ಮಾತಂದ್ರೆ ಜಗತ್ತನ್ನ ಬೇರೆಯವರಿಗೆ ನಾವು ಎಲ್ಲೋ ಒಂದ್ ಕಡೆ ಇಲ್ಲಿ ಉಪಕಾರವನ್ನ ಮಾಡಿ ತಮ್ಮ ಬದುಕನ್ನ ಸಾರ್ಥಕಪಡಿಸ್ಕೋಬೇಕು ಅಂತಕ್ಕಂಥ ಮಾತುಗಳನ್ನ ಈ ಸಾಲಲ್ಲಿ ಕವಿ ಹೇಳ್ತಾ ಇದ್ದಾರೆ. ನೋಡಿ, ಅದಾದ ಮೇಲೆ ಇಲ್ಲಿ ಕೊನೆಯ ಪದ್ಯದಲ್ಲಿ ನಾವು ಗಮನಿಸೋದಾದ್ರೆ ಆರನೇ ಪದ್ಯದಲ್ಲಿ ಮಸಿ ನಿರಾಸೆಯ ನಭದ ಮೇಲೆ ಕರಿಗೆರೆಗಳನ್ನು ಬರೆದ ತಂತಿಯ ಕಂಬ ಸಾಲು ಸಾಲು, ತಲೆಗೆದರಿ ನಿಂತಿರುವ ಈಚಲಿನ ಇಲ್ಲಿ ವೃಕ್ಷತೆಗೆ ಹಿನ್ನೆಲೆಯ ರಚಿಸಿರಲು ಬೋಳು ಬಯಲು, ದೂರ ದೂರದವರೆಗೆ ಸಂಜೆ ಬಾನಿನ ಕೆಳಗೆ, ದೂರ ದೂರದ ವರೆಗೆ ಸಂಜೆ ಬಾನಿನ ಕೆಳಗೆ ಇಲ್ಲಿ ಮುಗಿವಿರದ ಪ್ರಶ್ನೆಯಲು ಮಲಗಿರುವ ಟಾರು ಬೀದಿಯಲ್ಲಿ ಕೈ ಹಿಡಿದ ಸರಪಳಿ ಜಗ್ಗುತ್ತಿದೆ ಕರಿನಾಯಿ, ಮುಂದೆ ಮುಂದೆ ಹಿಡಿದ ಕೈ ಸಾಗುತ್ತಿದೆ ಹಿಂದೆ ಹಿಂದೆ ಅಂತಕ್ಕಂತಹ ಒಂದು ಸಾಲುಗಳನ್ನು ನಾವು ಗಮನಿಸಿದಾಗ ನೋಡಿ, ಈಗ ಸೂರ್ಯ ಅಸ್ತವಾಗಿದೆ. ಸೂರ್ಯ ಈಗ ಪಡುವಣದ ದಿಕ್ಕಿನಲ್ಲಿ ಅಸ್ತಂಗತನಾಗಿದ್ದಾನೆ, ಮುಳುಗಿದ್ದಾನೆ. ಈಗ ಆಕಾಶ ಕಪ್ಪಾಗಿ ಕಾಣಿಸ್ತದೆ. ಕಪ್ಪು ಆಕಾಶದ ಕೆಳಗೆ ನಿರಾಸೆಯಿಂದ ಸಾಕ್ತಾ ಇದ್ದಾನೆ ಈ ವ್ಯಕ್ತಿ. ನಿವೃತ್ತಿ ಹೊಂದಿರತಕ್ಕಂತಹ ವ್ಯಕ್ತಿ ನಿರಾಸೆಯಿಂದ, ಛೇ, ಯಾಕೆ ತನ್ನ ಪಾಪಕೃತ್ಯಗಳನ್ನ ಎಲ್ಲವನ್ನ ನೆನಪಿಸ್ಕೊಂಡು ಪಶ್ಚಾತ್ತಾಪವನ್ನ ಪಡ್ತಾ ಆತ್ಮವಿಮರ್ಶೆಯನ್ನ ಮಾಡ್ಕೊಳ್ತಾ ಹೋಗ್ತಾ ಇದ್ದಾನೆ. ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಟೆಲಿಫೋನಿನ ತಂತಿಯ ಕಂಬಗಳು ಸಾಲು ಸಾಲು, ಹಾಗೇನೆ ಅವನ ಹಿಂದೆ ಎಲ್ಲ ಒಂದ್ ಕಡೆ ಅವನ ಮುಂದೆ ಹೋಗ್ತಾ ಇದ್ದಾನೆ, ಹಿಂದೆ ತರಗೆಲೆ ಇಲ್ಲಿ ತಲೆ ಕೆದರಿ ನಿಂತಿರುವ ಈಚಲ ಮರಗಳ ಬಯಲು. ಹಾಗೆ ದೂರ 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 ಸಂಜೆ ಆಕಾಶದ ಕೆಳಗೆ ವ್ಯಕ್ತಿ ಸಾಕ್ತಾ ಇದ್ದಾನೆ. ಅವನ ಮನಸ್ಸಿನಲ್ಲಿ ಅನೇಕ ಪ್ರಶ್ನೆಗಳು ಮೂಡ್ತಾ ಇದ್ದಾವೆ. ಯಾಕೆಂತಂದ್ರೆ, ಛೇ, ಈಗ ನನ್ಗೆ ಇನ್ನೇನು ಸಾವು ಸಂಭವಿಸ್ತಾ ಇದೆ ಅಂದ್ರೆ, ಕರಿನಾಯಿ ಅಂದ್ರೆ ಇವತ್ತೋ ನಾಳೆನೋ ಸತ್ತೋಗ್ಬಿಡ್ತೀನಿ, ಆದ್ರೆ ಈ ಸಾಯೋದ್ರೊಳಗೆ ನಾನು ಒಂದು ಒಳ್ಳೆ ಕೆಲಸವನ್ನ ಮಾಡ್ಲಿಲ್ವಲ್ಲ, ನನಗೆ ಅಧಿಕಾರ ಇತ್ತು, ಅವಕಾಶ ಇತ್ತು, ಆದ್ರೆ ಯಾಕೆ ನಾನು ಈ ಒಂದು ದುಷ್ಟ ಬುದ್ಧಿ ನನಗ್ ಬಂತು, ದುರ್ಬುದ್ಧಿ ಯಾಕೆ ನನಗ್ ಬಂತು ಅಂತ ಆಲೋಚನೆಯನ್ನು ಮಾಡ್ತಾ ಅವನು ಹಾಗೇ ಸಾಕ್ತಾ ಇದ್ದಾನೆ ಟಾರು ರಸ್ತೆಯಲ್ಲಿ. ಕರಿನಾಯಿ ಸರಪಳಿಯನು ಹಿಂದೆ ಅಂದ್ರೆ ಸಾವು ಅವನನ್ನ ಈಗ್ಲೋ ಆಗ್ಲೋ ಅನ್ನೋ ರೀತಿಯಲ್ಲಿ ಅವನಿದ್ದಾನೆ. ಆದ್ರೆ ಸಾಯೋದಕ್ ಮುಂಚೆ ಅವನೇನ್ ಮಾಡ್ತಾನೆ, ತಾನು ಮಾಡಿರ್ತಕ್ಕಂತಹ ಪಾಪ ಕಾರ್ಯಗಳೆಲ್ಲವೂ ಕೂಡ ಅವನ ಇಳಿ ವಯಸ್ಸಿನಲ್ಲಿ ಅವನ ಬೆನ್ನನ್ನ ಹತ್ತಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಒಟ್ಟಾರೆಯಾಗಿ ನೋಡಿ, ಮನುಷ್ಯನಿಗೆ ಯಾವ ಅಧಿಕಾರ, ಹಣ, ಅಂತಸ್ತು ಯಾವುದೂ ಶಾಶ್ವತವಲ್ಲ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಯಾಕೆಂದ್ರೆ ಇಲ್ಲಿ ಅಧಿಕಾರವಿರುವಾಗ, ಅಧಿಕಾರ ಇರ್ಬೇಕಾದ್ರೆ ನಾಲ್ಕು ಜನರೊಂದಿಗೆ ಆತ್ಮೀಯತೆಯನ್ನ ಹೊಂದಿರ್ಬೇಕು ಅನ್ನುವಂತಹ ಮಾತುಗಳಿದೆಯಲ್ಲ, ಅದು ಇಲ್ಲಿ ತುಂಬಾ ಉಪಯುಕ್ತವಾಗ್ತದೆ ಅಂತಕ್ಕಂಥದ್ದು. ಹಾಗೇನೆ ಅವಕಾಶ, ಎಲ್ಲ ಒಂದ್ ಕಡೆ ಜೀವನದಲ್ಲಿ ಒಳ್ಳೆಯ ಕೆಲಸ ಮಾಡಲು ಅವಕಾಶಗಳು ಸಿಕ್ಕಾಗ ಬೇರೆಯವರಿಗೆ ಉಪಕಾರ ಮಾಡಬೇಕು ಎಂಬುದನ್ನ ಈ ಕವಿತೆ ಇಲ್ಲಿ ತುಂಬಾ ವ್ಯಕ್ತಿಪೂರ್ವಕವಾಗಿ, ಯಾಕೆಂದ್ರೆ ಒಬ್ಬ ವ್ಯಕ್ತಿಯ ಬದುಕಿನಲ್ಲಿ ಅವಕಾಶಗಳು ಸಿಕ್ಕಿರ್ತದೆ, ಆಗ ಇಡೀ ಸಮಾಜಕ್ಕೆ ಒಳ್ಳೇದನ್ನ ಮಾಡ್ಬೇಕು, ಅಥವಾ ಇಲ್ಲಿ ಅಧಿಕಾರ ಎನ್ನುವಂತಹ ಒಂದು ದರ್ಪ ತೋರಿಸಿ ಎಲ್ಲೋ ಒಂದ್ ಕಡೆ ನಿವೃತ್ತಿಯಾದ ಮೇಲೆ ಅಥವಾ ಅಧಿಕಾರವನ್ನ ಕಳ್ಕೊಂಡ ಮೇಲೆ ಪಶ್ಚಾತ್ತಾಪ ಪಡೋದ್ರಲ್ಲಿ ಯಾವುದೇ ರೀತಿಯಾದಂತಹ ಪ್ರಯೋಜನವಿಲ್ಲ ಅನ್ನುವಂತಹ ಮಾತುಗಳನ್ನ ಈ ಒಂದು ಕವಿತೆಯಲ್ಲಿ ಇಲ್ಲಿ ಡಾಕ್ಟರ್ GS ಶಿವರುದ್ರಪ್ಪನವರು ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಇದಿಷ್ಟು ಸಂಜೆಯ ದಾರಿ ಅನ್ನುವಂತಹ ಪದ್ಯದ ಸಾರಾಂಶ. ಎರಡೂ ಭಾಗಗಳಿವೆ, ಎರಡೂ ಭಾಗಗಳನ್ನು ನೋಡಿ 16 ಅಂಕಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ.